ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬೆಳಗ್ಗೆ ಇಲ್ಲಿ ಬೇಗ ಬಂದಿದ್ದೀನಿ ಅಂದರೆ ಬಟ್ಟೆ ವಾಶ್ ಮಾಡಬೇಕಿತ್ತ, ಸೊ ಅದಕ್ಕೆ ಸೊ ಇಲ್ಲಿ ಬಟ್ಟೆ ವಾಶ್ ಆಗ್ತಾ ಇದೆ. ಹಾಗೆ ಇಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತೇನಾಗುತ್ತೆ ನೋಡೋಣ. ಫೋ ಇವತ್ತು ಸಂಡೇ ಆಗಿರೋದ್ರಿಂದ ರಜೆ ಇದೆ. ಸೊ ಬನ್ನಿ ನೋಡೋಣ ಏನೆಲ್ಲ ಆಗುತ್ತೆ. ಗೈಸ್, ಇವಾಗ ಲಕ್ಕಿದು ಫೋನ್ ಏನಿದೆ ಅದು ಏನು ಇದು ಮಾಡೋಕ್ಕೆ ಅಲ್ಲ, ರಿಪೇರ್ ಮಾಡೋಕೆ, ಏನು ಹೇಳೋದು ಅದಕ್ಕೆ, ಡಿಸ್ಪ್ಲೇ ಹಾಕ್ಸೋಕ್ಕೆ ಬರ್ ಹೋಗ್ತಾ ಇದ್ದೀವಿ vivo service centerಗೆ.
ಡಿಸ್ಪ್ಲೇ.
ಇಲ್ಲಿ ಫ್ಲಾಪ್ ಆಗುತ್ತಾ ಅಂತ ನೋಡೋಣ ಬನ್ನಿ. ಒಂದು ಆಲ್ಮೋಸ್ಟ್ ಎಲ್ಲಿ ಹೋದರೂ ಫ್ಲಾಪೇ, ಏನಾಗುತ್ತೆ ನೋಡೋಣ ಬನ್ನಿ. ಏನೈತೆ ಅಧಿಕೃತ ಸೇವಾ ಇಲ್ಲೇನೋ ಐತಲ್ಲ, Vivo service centre shifted, please scan and to. ಮುಗೀತಲೇ ಕತೆ ಮುಗೀತು. ಇಲ್ಲಿ ಬಂದು ನೋಡಿದ್ರೆ ಲೋಡ್ ಲೊಕೇಶನ್ ಕೊಟ್ಟಿದ್ದಾರೆ ಅಲ್ಲಿ, ನಿಯರ್ ಶಾಂತಿನಗರ್. ಇದನ್ನ ಸ್ಕ್ಯಾನ್ ಮಾಡು, ಲೊಕೇಶನ್ ಸಿಗುತ್ತೆ. ನಾನು ಹೇಳ್ದಂಗೆ ಆಯಿತು ಗೈಸ್, ಫ್ಲಾಪ್ ಫ್ಲಾಪ್ ಫ್ಲಾಪ್. ಎರಡನೇ ಲೊಕೇಶನ್ ಇದು, ಎರಡಲ್ಲ ಎಷ್ಟು ಮೂರು ಅನ್ಕೋತೀನಿ.
ಎರಡು.
ಇಲ್ಲಿ ಬಂದು ನೋಡಿದ್ರೆ ಹಿಂಗೈತೆ. ಎಷ್ಟು ಕಿಲೋಮೀಟರ್ ಅಂತ ನೋಡು. ಇಲ್ಲಿ ಒಬ್ಬರು ಇಲ್ಲ, ಮತ್ತೆ
ಸಿಗ್ನಲ್ ಅಂದ್ರೆ ಎಲ್ಲಿ? ಅಲ್ಲಿ ಮುಂದಿತ್ತಲ್ಲ ಅದಾನ ಅಲ್ಲಿ ಪೆಟ್ರೋಲ್.
ಅದೇ ಇರಬೇಕು. ಬನ್ನಿ ಗೈಸ್, ಇವಾಗ ಅಲ್ಲಿ ಹೋಗೋಣ. ಎಷ್ಟು ಕಿಲೋಮೀಟ್ರ್ ಇದೆ ನೋಡ್ಕೊ ಫಸ್ಟು.
ಏನು ರಾಯಲ್ ಎನ್ಫೀಲ್ಡ್ ಏನೋ ಬರ್ದಿದ್ದಲ್ಲಿ.
ಹ್ಞೂ ಇಲ್ಲಿ ನೋಡಿ ಗೈಸ್, ಇಲ್ಲಿ ಬಂದು ನೋಡಿದ್ರೆ ಇಲ್ಲೂ ಇದು ಓಪನ್ ಇಲ್ಲ. ಇದು ನಾಲ್ಕನೇ ಅಲ್ಲ ಮೂರನೇ ಲೊಕೇಶನ್, ಮತ್ತೊಂದು ಫ್ಲಾಪ್.
ಹುಚ್ಚ ಬಿಡಿ ಗುರು, ನಾನು ಹುಚ್ಚ ಬಿಡ್ತೀನಿ.
ಇದು ಕ್ಲೋಸ್ ಆಗಿದೆಯಾ ಇಲ್ಲ ಇನ್ನೂ ಓಪನ್ನೇ ಆಗಿಲ್ವಾ ಏನೂ ಗೊತ್ತಾಗ್ತಾ ಇಲ್ಲ. ಇವನು ಕಾಲ್ ಮಾಡ್ತಾ ಇದ್ದಾನೆ. ಗೈಸ್, ಒಂದು ಬ್ಯಾಗಿ ಪ್ಯಾಂಟ್ ತಗೊಂಡೆ, ಇದಕ್ಕೆ ಸಿಕ್ಸ್ ಹಂಡ್ರೆಡ್ ಆಯಿತು. ನನ್ನ ಹತ್ರ ಇದ್ದಿದ್ದು ಏಯ್ಟ್ ಹಂಡ್ರೆಡ್, ಇವನ ಹತ್ರ ಫೈವ್ ತೌಸಂಡ್ ಇದ್ದರೂ ಇವನು ಒಂದು ರೂಪಾಯಿ ತೆಗಿಯಲ್ಲ ಅಂತಾನೆ. ಅಲ್ಲ, ಫೈವ್ ತೌಸಂಡ್ ಇಟ್ಕೊಂಡು ಒಂದು ರೂಪಾಯಿ ಖರ್ಚು ಮಾಡಲ್ಲ ಅಂತೀಯ ನೀನು? ಎಷ್ಟೈತೆ ಓಡ್ಬಿಟ್ಟ. ಫೈವ್ ತೌಸಂಡ್ ಇಟ್ಕೊಂಡು ಒಂದು ರೂಪಾಯಿ ತೆಗಿಯಲ್ಲ ಅಂತ ನೀನು. ಗಾಯ್ಸ್, ಇವತ್ತು ಏನೋ ಮಾಡೋಕ್ಕೋಗಿ ಅದು ಇದಾಗಿ ಇದು ಅದಾಗಿ ಅದು ಇದಾಗ್ಬಿಟ್ಟಿದೆ. ಅಂದರೆ ಏನು ಹೇಳೋಣ, ಇವನು ಮೂರು ಸಲ ಎಲ್ಲ ಸರ್ವಿಸ್ ಸೆಂಟ್ರಿಗೆ ಹೋದ, ಮೂರು ಎಲ್ಲೆಲ್ಲ ಹೋದ ಜಾಗ ಅದೇನು ಬೇಗೂರು ರೋಡು, ಬೇಗೂರು ರೋಡಿಂದ ಇಲ್ಲಿ ಇಲ್ಲಿ ಯಾವುದದು
ಬೇಗೂರು. ಇಲ್ಲ, ಅಲ್ಲಿ ಸಿಗ್ನಲ್
ಸಿಗ್ನಲ್ಗೆ ನಾವು ಇವಾಗ ಹೋಗಿದ್ದು, ಅದಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ಇನ್ನೊಂದು ಯಾವುದೋ ಈ ಕಡೆ ಹೋಗಿದ್ವಿ.
ಅಲ್ಲಿ ಅದು ಯಾವ್ದು ಗೊತ್ತಿಲ್ಲ. ಅಲ್ಲಿ ಸರ್ಚ್
ಅಲ್ಲಿ ನೋಡಿದ್ರೆ ಲೊಕೇಶನ್ ಚೇಂಜ್ ಮಾಡಿದ್ದಾರೆ ಅಂತ ಹಾಕಿದ್ರು. ಇಲ್ಲೋಗಿ ನೋಡಿದ್ರೆ ಇವತ್ತು ಸಂಡೇ ಅಂತೆ, ಅದೇ ಕ್ಲೋಸ್ ಮಾಡಿದಾರಂತೆ. ಟೈಮೇ ಸರಿ ಇಲ್ಲ. ಇವಾಗ
ಏ ಅದ್ರಾಗ ಆರೂವರೆ ತನಕ ಇರುತ್ತಂತಂದು ಐತಿ ಅದು ಮ್ಯಾಪ್ದಾಗ ನೋಡಿದ್ರ.
ಆರೂವರೆ ಸಂಡೇ ಅಂತ ಇತ್ತಾ?
ಸಂಡೇನ ಹತ್ತು ಗಂಟೆಗೆ ಓಪನ್ ಆಗಿ ಹತ್ತು ಗಂಟೆಗೆ ಓಪನ್ ಆಗಿ ಆರೂವರೆ ತನಕ ಐತಂತ ಅದ್ರಾಗ.
ಸಂಡೇ ಎಲ್ಲ ಇರಲ್ಲ. ಹಾಂ, ಸೊ ಅದಕ್ಕೇನೆ ಇವತ್ತು ಆಗಿಲ್ಲ ಒಂದು ಏನು ಸರ್ವಿಸ್ ಸೆಂಟರ್ಗೆ ಹೋಗೋದಾಗಿಲ್ಲ. ಸೊ ವ್ಲಾಗು ಜಾಸ್ತಿ ಮಾಡಿಲ್ಲ. ಇವಾಗ ಊಟ ಮಾಡ್ಕೊಂಡು ಈ ಕಡೆ ಹಂಗೆ ಒಂದು ವಾಕಿಂಗ್ ಹೋಗ್ತಾ ಇದ್ವಿ. ಬನ್ನಿ ಇವಾಗ ಏನಾಗುತ್ತೆ ನೋಡೋಣ. ಒಂದು ಪೀಸು ಚಿಕನ್ ರಿವ್ಯೂ ಏನಿಲ್ಲ, ಹೇಳಕ್ಕಿಲ್ಲ, ನಾರ್ಮಲ್ ಅಷ್ಟೇ.
ಚಿಕನ್ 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 ರಿವ್ಯೂ ಹೇಳಿ ಹಂಗಿತ್ತು.
ನಿಮ್ಗೆ ಹೆಂಗಿತ್ತು?
ನಮಗೂ ನಾರ್ಮಲ್ಲೇ.
ನೋಡಿ ಗೈಸ್, ಸಖತ್ತಾಗಿ ಕಾಣಿಸ್ತಿದೆಯಲ್ವ? ಸೊ ಗಾಯ್ಸ್, ಇವತ್ತು ಇನ್ನು ಏನಿಲ್ಲ, ಹೋಗೋದು ಇನ್ನು ಮಲ್ಕೊಳ್ಳೋದೆ. ಇವತ್ತೇನೆಲ್ಲ ಆಯಿತು ನೋಡಿದ್ರಿ ನೀವೇ. ಏನು ಸ್ಪೆಷಲ್ ಇಲ್ಲ, ನಾವು ಹೊರಗಡೆ ಎಲ್ಲೂ ಹೋಗ್ಲೂ ಇಲ್ಲ. ಒಂದು ಸರ್ವಿಸ್ ಸರ್ವಿಸ್ ಅಂತ ಅದರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಅದು ಕೂಡ ಸಂಜೆನೇ ಹೋಗಿರೋದು, ಇನ್ನು ಡೇ ಫುಲ್ಲು ರೂಮಲ್ಲೇ ಇದ್ವಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye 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 ಹೇಳು, ಬಾಯ್ ಬಾಯ್.
ಬಾಯ್ ಬಾಯ್, ಟಾಟಾ.
ಓಟ್ ಬತ್ತೀಯಾ? ಟಾಟಾ.